ಈ ಎಳ್ಳಿನ ಚಿಕ್ಕಿ ನೀವು ಶೇಂಗಾ ಬೀಜ ಚಿಕ್ಕಿ ಟ್ರೈ ಮಾಡಿರ್ತೀರ, ಡ್ರೈ ಫ್ರೂಟ್ ಚಿಕ್ಕಿ ಟ್ರೈ ಮಾಡಿರ್ತೀರ. ಆದರೆ ಈ ಎಳ್ಳಿನ ಚಿಕ್ಕಿನ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಸಖತ್ ರುಚಿಯಾಗಿರುತ್ತೆ. ಮಾಡೋದಕ್ಕಷ್ಟೇ ತುಂಬ ಈಸಿ. ಒಂದು 10 ನಿಮಿಷ ಟೈಮಲ್ಲಿ ಈ ಚಿಕ್ಕಿ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸ್ಗೂ ಆಗುತ್ತೆ, ಸ್ಕೂಲಿಂದ ಡೈಲಿ ಬಂದಾಗ ಡೈಲಿ ಒಂದೊಂದು ಚಿಕ್ಕಿನ ಕೊಡ್ತಾ ಬರ್ಬೋದು. ಈ ಎಳ್ಳಿನ ಚಿಕ್ಕಿ ಮಾಡ್ಕೊಳ್ಳೋದಕ್ಕೆ ಒಟ್ಟು ನಾನು ಎಳ್ಳನ್ನು 1/4 kg ಅಂದರೆ 250 ಗ್ರಾಮ್ ತೊಗೊಂಡಿದ್ದೀನಿ. ಅದಕ್ಕೆ 200 ಗ್ರಾಮಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಳ್ಬೇಕು. ಎಲ್ಲಿವರೆಗೂ ಕುದಿಸ್ಕೊಳ್ಬೇಕಂದ್ರೆ ಒಂದೆಳೆ ಪಾಕ ಬರಬೇಕು. ಒಂದೆಳೆ ಪಾಕ ಬರೋದು ಗೊತ್ತಾಗಲ್ಲ ಅಂದರೆ ಈ ರೀತಿ ಸ್ವಲ್ಪ ಕುದ್ದ ಮೇಲೆ ಒಂದು ಬಟ್ಲು ನೀರಿಗೆ ಪಾಕನ ಹಾಕಿ ನೋಡಿ. ಅದು ನೀರಲ್ಲಿ ಮಿಕ್ಸ್ ಆಗಬಾರ್ದು, ಗಟ್ಟಿಯಾಗಿ ನಿಂತ್ಕೊಳ್ಬೇಕು. ನೋಡಿ, ಇವಾಗಿನ್ನೂ ಪಾಕ ರೆಡಿಯಾಗಿಲ್ಲ. ಮತ್ತೊಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ನೀರಿಗೆ ಈ ಪಾಕನ ಹಾಕ್ಕೊಳ್ತಿದ್ದೀನಿ. ನೀರಿಗೆ ಹಾಕಿದ ತಕ್ಷಣ ಈ ರೀತಿ ಗಟ್ಟಿಯಾಗಿ ತಳದಲ್ಲಿ ಕುತ್ಕೊಳ್ಬೇಕು. ತೆಗೆದಾಗ ಈ ರೀತಿ ನೋಡಿ ಉಂಡೆ ಮಾಡೋಕ್ಕೆ ಬರಬೇಕು. ಅದನ್ನು ಎತ್ತಾಕಿದ್ರೆ ಬಟ್ಲೊಳಗಡೆ ಟಳ್ ಅಂತ ಸೌಂಡ್ ಬರುತ್ತೆ. ಆವಾಗ ತಕ್ಷಣ ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಈಗ ಪಾಕ ಪರ್ಫೆಕ್ಟಾಗಿ ರೆಡಿ ಆಗಿದೆ. ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡಿಕೊಂಡು ಒಂದು 250 ಗ್ರಾಮಷ್ಟು ಎಳ್ಳನ್ನು ಹುರಿದು ಮೊದಲೇ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಈ ಪಾಕಕ್ಕೆ ಸ್ಟವ್ ಆಫ್ ಮಾಡಿದ ಮೇಲೆ ಹಾಕ್ಕೊಳ್ಳಿ. ನೆನ್ಪಿಟ್ಕೊಳ್ಳಿ, ಸ್ಟವ್ನ ಆನ್ ಮಾಡ್ಕೊಂಡು ಹಾಕಿದ್ರೆ ಗಟ್ಟಿಯಾಗಿ ಆಗಿಬಿಡುತ್ತೆ. ಸ್ಟವ್ ಆಫ್ ಮಾಡಿಕೊಂಡು ಎಳ್ಳನ್ನು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಗ್ಲಾಸಷ್ಟು ನಾನು ಎಳ್ಳನ್ನು ತೊಗೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಚಪಾತಿನ ಲಟ್ಟಿಸ್ತೀರಲ್ವ, ಆ ಮಣೆಗೆ ಸ್ವಲ್ಪ ಎಣ್ಣೆ ಹಚ್ಚಿ ಸವರಿ ಮೊದಲೇ ರೆಡಿ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಈಗ ರೆಡಿ ಮಾಡಿ ಇಟ್ಕೊಂಡಿರೋಂಥ ಎಳ್ಳನ್ನು ಹಾಕ್ಕೊಂಡು ತಕ್ಷಣ ಈ ಪ್ರೋಸೆಸ್ನ ನೀವು ಸ್ವಲ್ಪ ಫಾಸ್ಟಾಗಿ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಬೆಚ್ಚಗಿರುತ್ತೆ, ಕೈಯಲ್ಲಾದರೂ ಲಟ್ಟಿಸ್ಕೊಳ್ಬೋದು. ಲಟ್ಟಣಿಗೆಯಲ್ಲಿ ಸ್ವಲ್ಪ ಎಣ್ಣೆ ಸವರ್ಕೊಂಡು ಈ ರೀತಿ ಲಟ್ಟಿಸ್ಕೊಳ್ಬೇಕು. ಈ ಪ್ರೋಸೆಸ್ನ ನೆನಪಿರಲಿ, ಸ್ವಲ್ಪ ಫಾಸ್ಟಾಗಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಗಟ್ಟಿಯಾಗಿ ಆಗ್ಬಿಡುತ್ತೆ. ಈ ರೀತಿ ಸ್ವಲ್ಪ ಚಪಾತಿ ಲಟ್ಟಿಸ್ಕೊಳ್ತಿರಲ್ವ ಅಷ್ಟು ತೆಳುವಾಗಿರಲಿ, ತುಂಬ ತೆಳುವಾಗೂ ಬೇಡ, ತುಂಬ ದಪ್ಪ ಆಗಬೇಡ. ನೋಡಿ, ಈ ರೀತಿ ಲಟ್ಟಿಸ್ಕೊಂಡು ನಿಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ನಾನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಿದ್ದೀನಿ. ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಕೆಳಗಡೆ ತುಪ್ಪ ಅಥವಾ ಎಣ್ಣೆ ಸವರ್ಕೊಂಡಿರ್ತೀರ. ಹದವಾಗಿ ಪಾಕನ ರೆಡಿ ಮಾಡಿ ಇಟ್ಕೊಂಡ್ರೆ ನೋಡಿ ಮಣೆಯಿಂದ ಎಷ್ಟು ಈಸಿಯಾಗಿ ಸ್ವಲ್ಪನೂ ಅಂಟ್ಕೊಳ್ತಿಲ್ಲ, ಅಷ್ಟು ಈಸಿಯಾಗಿ ಬಿಟ್ಕೊಳ್ತಿದೆ. ಸ್ವಲ್ಪ ಇದು ಬೆಚ್ಚಗಿದ್ದಾಗಲೇ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ನಂತರ ಈ ರೀತಿ ಬಿಡಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಅಂಗಡಿಗಿಂತ ಚೆನ್ನಾಗಿ ಈ ಎಳ್ಳಿನ ಚಿಕ್ಕಿನ ನಾವು ಮನೆಯಲ್ಲೇ ಟ್ರೈ ಮಾಡಿದ್ವಿ ಅಂತ ಒಂದು ಸಲ ಟ್ರೈ ಮಾಡಿ ನೋಡಿ, ಮಕ್ಕಳಿಗಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಸಿಹಿ ಜಾಸ್ತಿ ತಿನ್ನೋರು 1/4 kg ಎಳ್ಳಿಗೆ 1/4 kg ಅಷ್ಟೇ ಬೆಲ್ಲನ ತೊಗೊಳ್ಬೋದು. ನಾನು ಇಲ್ಲಿ ಒಂದು 50 ಗ್ರಾಮಷ್ಟು ಬೆಲ್ಲನ ಕಮ್ಮಿ ಹಾಕ್ಕೊಂಡಿದ್ದೀನಿ, ಆದರೂ ತುಂಬಾ ಸ್ವೀಟಾಗಿತ್ತು. ಈ ರೀತಿ ರೆಡಿ ಮಾಡಿ ಇಟ್ಕೊಂಡು ನೀವು ಏರ್ ಟೈಟ್ ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಡೈಲಿ ಸ್ಕೂಲಿಂದ ಬಂದಾಗ ಮಕ್ಕಳಿಗೆ ಒಂದೊಂದು ಕೊಡ್ತಾ ಬರ್ಬೋದು. ಮನೆಯಲ್ಲಿ ಮಾಡಿದ್ರಿಂದ ರುಚಿಯಾಗಿರುತ್ತೆ, ಸ್ವಲ್ಪ ಹೆಲ್ತಿಯಾಗೂ ಸಹ ಇರುತ್ತೆ.
ನೀವು ಯಾವ ರೀತಿ ಚಿಕ್ಕಿ ಅಂದರೆ ಶೇಂಗಾ ಬೀಜ ಚಿಕ್ಕಿ ಇರ್ಬೋದು, ಡ್ರೈ ಫ್ರೂಟ್ ಚಿಕ್ಕಿ ಇರ್ಬೋದು, ಎಳ್ಳಿನ ಚಿಕ್ಕಿ ಇರ್ಬೋದು, ಇದನ್ನು ಟಾಫಿ ಅಂತಲೂ ಕರೀತಾರೆ. ನಾವು ಸ್ಕೂಲ್ ಡೇಸಲ್ಲಿ ಜಾಸ್ತಿ ಇದನ್ನು ತೊಗೊಂಡು ತಿಂತಾಯಿದ್ವಿ. ಯಾವ ಥರ ಚಿಕ್ಕಿ ಮಾಡಿದ್ರು ನೀವು ಪಾಕ ಮಾಡ್ಕೊಳ್ತೀರಲ್ವ, ಅದರಲ್ಲೇ ಇರೋದು ಸೀಕ್ರೆಟು. ಒಂದೆಳೆ ಪಾಕ ನಾನು ತೋರಿಸಿದ್ನಲ್ವ, ಆ ರೀತಿ ಮಾಡಿಕೊಂಡ್ರೆ ಸ್ವಲ್ಪನೂ ಹಾಳಾಗಲ್ಲ, ಅಷ್ಟು ಚೆನ್ನಾಗಿ ಈ ಚಿಕ್ಕಿನ ರೆಡಿ ಮಾಡ್ಕೊಳ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.